ಓಂ ಶಾಂತಿ. ಇಂದು ನಾವು ಕ್ಷಮಾದಾನದ ಅಭ್ಯಾಸವನ್ನು ಧ್ಯಾನದ ಮೂಲಕ ಮಾಡೋಣ. ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಸ್ವಯಂನನ್ನ ಕಲ್ಪಿಸಿಕೊಳ್ಳಿ. ತಮಗೆ ಇಷ್ಟವಾಗುವಂಥ ಸ್ಥಳ, ಭಲೆ ಅದು ಸಮುದ್ರದ ತೀರ ಆಗಿರ್ಬೋದು, ಅಥವಾ ಒಂದು ಪರ್ವತದ ಬೆಟ್ಟದ ಸ್ಥಳ ಆಗಿರ್ಬೋದು, ಅಥವಾ ಒಂದು ಉದ್ಯಾನವನವಾಗಿರ್ಬೋದು ಸುಂದರವಾದದ್ದು, ಅಥವಾ ಎಲ್ಲಾದರೂ ಏಕಾಂತವಾದ ಸ್ಥಳ, ಒಂದು ದೊಡ್ಡದಾದ ಮರದ ಕೆಳಗಡೆ ತಾವು ಇದ್ದೀರಾ ಅಂತ ಹೇಳ್ಬಿಟ್ಟು ಕಲ್ಪಿಸ್ಕೊಳ್ಳಿ. ಸ್ವಯಂನನ್ನ ನೋಡಿಕೊಳ್ಳಿ. ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ನಾನು ಚೈತನ್ಯ ಶಕ್ತಿ ಆತ್ಮನಾಗಿದ್ದೇನೆ. ಈ ಶರೀರದ ಚಾಲಕ ಮಾಲೀಕನಾಗಿದ್ದೇನೆ. ಅನೇಕ ಜನ್ಮಗಳ ಪ್ರಯಾಣದಲ್ಲಿ ಭಿನ್ನ ಭಿನ್ನ ಸ್ಥಳಗಳಲ್ಲಿ ಬೇರೆ ಬೇರೆ ಪರಿವಾರಗಳೊಂದಿಗೆ ಪಾತ್ರವನ್ನು ಅಭಿನಯ ಮಾಡ್ತಾ ಮಾಡ್ತಾ, ಕರ್ಮಗಳನ್ನು ಮಾಡ್ತಾ ಮಾಡ್ತಾ ಕೆಲವೊಂದ್ಸಲ ನನ್ನಿಂದ ತಪ್ಪುಗಳಾಗಿದ್ದಾವೆ, ಕೆಲವೊಂದ್ಸಲ ನನ್ನ ಜೊತೆಯಲ್ಲಿದ್ದವರಿಂದ ತಪ್ಪುಗಳಾಗಿದೆ. ಆ ಎಲ್ಲ ತಪ್ಪುಗಳನ್ನು, ಮನಸ್ಸಿನಲ್ಲಿರುವಂತಹ ಹೊರೆಯನ್ನು ತೆಗೆದುಹಾಕಿ ಮನಸ್ಸನ್ನು ಹಗುರ ಮಾಡಿಕೊಳ್ಳೋಣ, ಶಾಂತಿಯ ಅನುಭವ ಮಾಡೋಣ. ಯಾಕೆ ಅಂತಂದರೆ ಶಾಂತಿ, ಮನಸ್ಸಿನ ಹಗುರತೆ ಜೀವನದಲ್ಲಿ ಖುಷಿ ಆನಂದವನ್ನು ತರುತ್ತೆ. ಅನುಭವ ಮಾಡಿ ಸ್ವಯಂನ ಅಸ್ತಿತ್ವವನ್ನು. ಒಂದು ಸುಂದರವಾದ ಸೂಕ್ಷ್ಮ ಶಕ್ತಿ ನನ್ನ ಆತ್ಮ ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ವಿರಾಜಮಾನನಾಗಿದೆ. ಸರ್ವಶಕ್ತಿಗಳು ನನ್ನ ಆತ್ಮನಲ್ಲಿ ಭರ್ಪೂರ ಆಗಿದ್ದಾವೆ. ಎಲ್ಲ ಗುಣಗಳಿಂದ ಸಂಪನ್ನನಾಗಿದೆ. ಅಪರಂಪಿತ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾ ಸ್ವಯಂನ ಬಳಿಗೆ ಅವರನ್ನು ಬಹಳ ಪ್ರೀತಿಯಿಂದ ಆಹ್ವಾನ ಮಾಡೋಣ. ಕರುಣಾಸಾಗರ, ದಯಾಸಾಗರ ಆಗಿರುವಂತಹ ಅಪರಂಪಿತ ಪರಮಾತ್ಮ ನಮ್ಮ ಕರೆಗೆ ಓಗೊಟ್ಟು ಕ್ಷಣಾರ್ಧದಲ್ಲಿ ನಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಅನುಭವ ಮಾಡಿ ಅವರ ದಿವ್ಯ ಉಪಸ್ಥಿತಿಯನ್ನು.
ಸರ್ವಶಕ್ತಿಗಳ ಸಾಗರ ಆಗಿರುವಂತಹ ಆ ಪರಮಾತ್ಮನಿಂದ ಅನಂತವಾದ ಸರ್ವಶಕ್ತಿಯ ಕಂಪನಗಳು ನನ್ನ ಕಡೆಗೆ ಬರ್ತಾ ಇವೆ, ನನ್ನಲ್ಲಿ ಸಮಾವೇಶ ಆಗ್ತಾ ಇದ್ದಾವೆ. ಆ ಸರ್ವಶಕ್ತಿಗಳ ಅನುಭವ ನಾನು ಮಾಡ್ತಾ ಇದ್ದೇನೆ. ಕ್ಷಮಾ ಸಾಗರನಾಗಿರುವಂತಹ ಆ ಪರಂಪಿತ ಪರಮಾತ್ಮನಿಂದ ಕ್ಷಮ, ದಯ, ಕರುಣೆಯ ಕಂಪನಗಳು ನನ್ನ ಕಡೆಗೆ ಬರ್ತಾ ಇವೆ, ನನ್ನಲ್ಲಿ ಸಮಾವೇಶ ಆಗ್ತಾ ಇದ್ದಾವೆ. ಅನುಭವ ಮಾಡಿ ಸ್ವಯಂನ ಅಸ್ತಿತ್ವವನ್ನು ಪ್ರೀತಿ, ಸ್ನೇಹ, ದಯ, ಕರುಣೆಯಿಂದ ಸಂಪನ್ನತೆಯ ಅನುಭವನ ಮಾಡಿ. ಇದೇ ಸ್ಥಿತಿಯಲ್ಲಿ ಜನ್ಮ ಜನ್ಮಾಂತರದಲ್ಲಿ ಯಾವುದೋ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅಜ್ಞಾನಕ್ಕೆ ವಶಾಗಿ ನನ್ನಿಂದ ಏನು ತಪ್ಪುಗಳಾಗಿದ್ದಾವೆ, ಇನ್ನೊಬ್ಬರಿಗೆ ಏನು ದುಃಖಗಳನ್ನು ಕೊಟ್ಟಿದ್ದೇವೆ, ನೋವನ್ನುಂಟು ಮಾಡಿದ್ದೇವೆ, ಅದೆಲ್ಲ ತಪ್ಪುಗಳಿಗಾಗಿ ಯಾವುದೋ ಒಂದು ತಿಳುವಳಿಕೆ ಇಲ್ಲದೆ ಆ ಪರಮಾತ್ಮನ ಬಗ್ಗೆ, ಭಗವಂತನ ಬಗ್ಗೆ ಏನು ನಿಂದನೆಗಳನ್ನು ಮಾಡಿದ್ದೇವೆ, ತಪ್ಪಾಗಿ ಮಾತನಾಡಿದ್ದೇವೆ, ಅದೆಲ್ಲದರ ಬಗ್ಗೆ ಆ ಪರಂಪಿತ ಪರಮಾತ್ಮನಲ್ಲಿ ಹೃದಯದಿಂದ ಕ್ಷಮೆಯನ್ನು ಕೋರ್ತಾ ಇದ್ದೇನೆ. ನನ್ನ ಈ ಕ್ಷಮೆಯ ಕೋರಿಕೆಯನ್ನು ಸ್ವೀಕಾರ ಮಾಡ್ತಾ ಆ ದಯಾಸಾಗರನಾದ ಪರಂಪಿತ ಪರಮಾತ್ಮ ತಮ್ಮ ಅನಂತ ಪ್ರೀತಿಯ ಕಂಪನಗಳನ್ನು, ಕ್ಷಮೆ, ದಯೆ ಕಂಪನಗಳ ನನ್ನ ಕಡೆಗೆ ಹೊರಸೂಸ್ತಾ ಇದ್ದಾರೆ. ಆ ಕಿರಣಗಳ ಅನುಭವ ಮಾಡ್ತಾ ಯಾವುದೋ ಒಂದು ಹೊರೆ ಜನ್ಮ ಜನ್ಮಾಂತರದಿಂದ ನಾನು ನನ್ನೊಳಗೆ ಹೊತ್ತುಕೊಂಡು ಬರ್ತಾ ಇದ್ದೆ, ಅದು ಕರಗಿ ಹೋಗ್ತಾ ಇದೆ ಅಂತ ಅನುಭವ ಆಗ್ತಾ ಇದೆ. ಬಹಳ ಹಗುರತೆಯ ಶಾಂತಿಯ ಅನುಭವ ಮಾಡ್ತಾ ಇದೆ. ಇದೇ ಶಾಂತವಾದ ಸ್ಥಿತಿಯಲ್ಲಿ ಜನ್ಮ ಜನ್ಮಾಂತರ ಯಾರೆಲ್ಲ ನನ್ನ ಸಹೋದರ ಸಹೋದರಿ ಆತ್ಮರುಗಳಿಗೆ ದುಃಖವನ್ನು ನೀಡಿದ್ದೇನೆ, ನೋವನ್ನು ಕೊಟ್ಟಿದ್ದೇನೆ, ಅವರ ಸಫಲತೆಯಲ್ಲಿ ಅಡಚಣೆಗಳನ್ನು ಉಂಟು ಮಾಡಿದ್ದೇನೆ, ನನ್ನ ಮಾತುಗಳಿಂದ, ವ್ಯವಹಾರದಿಂದ ಅವರಿಗೆ ಬೇಸರವನ್ನು ಪಡಿಸಿದ್ದೇನೆ, ಆ ಎಲ್ಲ ಆತ್ಮಗಳನ್ನು ಸ್ಮರಣೆ ಮಾಡ್ತಾ ಸೂಕ್ಷ್ಮ ರೂಪದಲ್ಲಿ ಅವ್ರನ್ನ ಸಮ್ಮುಖದಲ್ಲಿ ನೋಡ್ತಾ ಇದ್ದೇನೆ. ನೋಡಿ ಆ ದೃಶ್ಯವನ್ನ. ಪರಂಪಿತ ಪರಮಾತ್ಮ ನಮ್ಮ ಸಮ್ಮುಖದಲ್ಲಿದ್ದಾರೆ. ನಾನು ಕೂಡ ಒಂದು ಪ್ರಶಾಂತವಾದ ಸ್ಥಳದಲ್ಲಿದ್ದೇನೆ. ನನ್ನ ಸಮ್ಮುಖದಲ್ಲಿ ಜನ್ಮ ಜನ್ಮಾಂತರದಿಂದ ನಾನು ಯಾರಿಗೆಲ್ಲ ನೋವನ್ನು ಕೊಟ್ಟಿದ್ದೇನೆ ಆ ಎಲ್ಲ ಆತ್ಮರುಗಳು ಸೂಕ್ಷ್ಮವಾದ ಶರೀರದಲ್ಲಿ ನನ್ನ ಸಮ್ಮುಖದಲ್ಲಿದ್ದಾರೆ. ಅವರೆಲ್ಲರ ಮುಂದೆ ಪರಮಾತ್ಮನನ್ನ ಸಾಕ್ಷಿಯಾಗಿಟ್ಟು ನನ್ನ ಎಲ್ಲ ತಪ್ಪುಗಳಿಗಾಗಿ, ನೋವುಗಳಿಗಾಗಿ, ದುಃಖ ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಕೂಡ ಸತ್ಯವಾದ ಹೃದಯದಿಂದ ಕ್ಷಮೆಯನ್ನ ಕೋರ್ತಾ ಇದ್ದೇನೆ. ತಿಳಿದೋ ತಿಳಿಯದೆನೋ ಅಜ್ಞಾನಕ್ಕೆ ವಶಾಗಿ ಪರಿಸ್ಥಿತಿಗಳ ಪ್ರಭಾವದಲ್ಲಿ ಸಿಲುಕಿ ಅಹಂಕಾರದಲ್ಲಿ ಬಂದು ನಾನೇನೆಲ್ಲ ನಿಮಗೆ ದುಃಖ ಕೊಟ್ಟಿದ್ದೇನೆ, ಮಾತಿನ ಮೂಲಕ, ವ್ಯವಹಾರದ ಮೂಲಕ, ಅಧಿಕಾರದ ಮೂಲಕ ಆ ಎಲ್ಲ ತಪ್ಪುಗಳನ್ನು ಕ್ಷಮಿಸಿಬಿಡಿ ಅಂತ ಹೃದಯದಿಂದ ಕೋರ್ಕೊಳ್ತಾ ಇದ್ದೇನೆ. ಅನುಭವ ಮಾಡಿ ಆ ದೃಶ್ಯವನ್ನು. ಅವರೆಲ್ಲರೂ ಕೂಡ ನನ್ನ ಈ ಕೋರಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರ ಮನಸ್ಸಿನಲ್ಲಿರುವಂತಹ ಆ ಅತೃಪ್ತಿ, ಆ ಕ್ರೋಧ, ಆ ಬೇಸರವನ್ನ, ಆ ನೋವನ್ನ, ತಿರಸ್ಕಾರದ ಭಾವನೆಯನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ಅವರೆಲ್ಲರ ಮನಸ್ಸು, ಹೃದಯ ಹಗೂರ ಆಗ್ತಾ ಇದೆ, ಶಾಂತವಾಗ್ತಾ ಇದೆ, ಖುಷಿಯ ಅನುಭವ ಮಾಡ್ತಾ ಇದ್ದಾರೆ. ಅವರನ್ನ ನೋಡ್ತಾ ಅವರೆಲ್ಲರ ಪ್ರತಿ ಹೃದಯದಿಂದ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಇವರೆಲ್ಲರಿಗೂ ಕೂಡ ಅವರ ಇಷ್ಟವಾದ ಎಲ್ಲ ಶ್ರೇಷ್ಠ ಇಚ್ಛೆಗಳು ಪೂರ್ಣ ಆಗಲಿ, ಜಗತ್ತಿನ ಎಲ್ಲ ಶ್ರೇಷ್ಠ ಸುಖಗಳು, ಪ್ರಾಪ್ತಿಗಳು ಇವರಿಗೆ ಲಭಿಸ್ಲಿ, ಪರಮಾತ್ಮನ ಸತ್ಯ ಪರಿಚಯ ಜ್ಞಾನ ಇವರಿಗೆ ಸಿಗ್ಲಿ, ಅವರ ಜೀವನದಲ್ಲಿ ಉನ್ನತಿಯನ್ನ ಹೊಂದ್ತಾ ಇರಲಿ, ಸುಮಧುರವಾದ ಸಂಬಂಧಗಳು ಇವರದಾಗ್ಲಿ, ಸದಾ ಚೆನ್ನಾಗಿರ್ಲಿ ಅಂತ ಅವರೆಲ್ಲರಿಗೂ ಕೂಡ ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಶುಭ ಭಾವನೆ, ಶುಭ ಕಾಮನೆಯನ್ನ ಕೋರ್ತಾ ಇದ್ದೇನೆ.
ಶುಭ ಭಾವನೆಯೊಂದಿಗೆ ಅವರೆಲ್ಲರೂ ಕೂಡ ಆ ಸ್ಥಳದಿಂದ ಮರ್ಜ್ ಆಗಿ ಹೋಗ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ನಾವು ಕೂಡ ಎಷ್ಟೋ ಹೊರೆಗಳನ್ನು, ಬೇಸರಗಳನ್ನು, ಅಸಮಾಧಾನವನ್ನು ಹೊತ್ತುಕೊಂಡು ಬಂದಿದ್ದೇವೆ. ಯಾರೋ ನಮಗೆ ನೋವನ್ನು ಕೊಟ್ಟರು, ಬೇಸರವನ್ನು ಮಾಡಿದ್ರು, ನಂಬಿಕೆಯನ್ನು ಮುರಿದು ಹಾಕಿದ್ರು, ನನ್ನ ದುಃಖ ಕಷ್ಟಗಳಿಗೆ ಕಾರಣ ಆದರು ಅಂತ ಯಾರನ್ನೆಲ್ಲ ನಾವು ತೋರಿಸ್ತಾ ಇದ್ವಿ, ಯೋಚನೆ ಮಾಡ್ತಾ ಇದ್ವು, ಆ ಎಲ್ಲ ಆತ್ಮರುಗಳು ನನ್ನ ಸಮ್ಮುಖದಲ್ಲಿ ಉಪಸ್ಥಿತ ಆಗ್ತಾ ಇದ್ದಾರೆ ಸೂಕ್ಷ್ಮ ರೂಪದಲ್ಲಿ. ಪರಂಪಿತ ಪರಮಾತ್ಮನ ಸಮ್ಮುಖದಲ್ಲಿ ಈ ಎಲ್ಲರ ಆತ್ಮಗಳ ಪ್ರತಿ ನನ್ನ ಮನಸ್ಸಿನಲ್ಲಿ ಏನು ಬೇಜಾರಿತ್ತು, ದುಃಖ ಇತ್ತು, ದ್ವೇಷದ ಭಾವನೆ ಇತ್ತು, ಅಸಮಾಧಾನ ಇತ್ತು, ಅದೆಲ್ಲವನ್ನ ಇಂದು ನಾನು ತಿಳುವಳಿಕೆಯಿಂದ, ಜ್ಞಾನದ ಅರಿವಿನಿಂದ ನನ್ನ ಮನಸ್ಸಿನಿಂದ ತೆಗೆದು ಹಾಕ್ತಾ ಇದ್ದೇನೆ. ನಡೆದು ಹೋದದ್ದು ನಡೆದು ಹೋಗಿದೆ, ಕಳೆದು ಹೋದದ್ದು ಕಳೆದು ಹೋಯಿತು. ಆದರೆ ಇಂದು ಮನಸ್ಸಿನಲ್ಲಿರುವಂತಹ ಆ ಅಸಮಾಧಾನ, ಬೇಸರವನ್ನು ಈ ಎಲ್ಲರ ಪ್ರತಿ ನಾನು ತೆಗೆದು ಹಾಕ್ತಾ ಕ್ಷಮಾದಾನವನ್ನು ಮಾಡ್ತಾ ಇದ್ದೇನೆ. ಇವರೆಲ್ಲರನ್ನ ಕೂಡ ನನ್ನ ಮನಸ್ಸಿನಿಂದ ಮುಕ್ತ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ನನ್ನಿಂದ ಅವರಿಗೇನು ನಿರಂತರವಾಗಿ ನಕಾರಾತ್ಮಕವಾದ ಶಕ್ತಿಯ ಕಂಪನಗಳ ಅನುಭವ ಆಗ್ತಾ ಇತ್ತು. ಆ ಎಲ್ಲ ನಕಾರಾತ್ಮಕ ಕಂಪನಗಳಿಂದ ಮುಕ್ತರ ಮುಕ್ತತೆಯ ಅನುಭವ ಮಾಡ್ತಾ ಇದ್ದಾರೆ, ಖುಷಿಯ ಅನುಭವ ಮಾಡ್ತಾ ಇದ್ದಾರೆ. ಅವರೆಲ್ಲರನ್ನ ನೋಡ್ತಾ ನಾನು ನನ್ನ ಮನಸ್ಸಿಗೆ ಹೇಳ್ತಾ ಇದ್ದೀನಿ, ನಾನು ಇವರೆಲ್ಲರನ್ನ ಕ್ಷಮೆ ಮಾಡಿದ್ದೇನೆ, ಇವರೆಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ಹಾರೈಸ್ತಾ ಇದ್ದೇನೆ. ಇವರೆಲ್ಲರೂ ಕೂಡ ತಾವರ ಜೀವನದಲ್ಲಿ ಮುಂದೆ ಬರಲಿ, ಸುಖವಾಗಿರಲಿ ಅಂತ ಶುಭ ಭಾವನೆಗಳನ್ನು ಇಡ್ತಾ ಇದ್ದೇನೆ. ಅವರೆಲ್ಲರೂ ಕೂಡ ಒಂದು ಕೃತಜ್ಞತೆಯ ಭಾವನೆಯನ್ನು ಅರ್ಪಣೆ ಮಾಡ್ತಾ, ಒಂದು ಶಾಂತವಾದ ಹಗುರತೆಯ ಅನುಭವವನ್ನು ಮಾಡ್ತಾ ಆ ಸ್ಥಳದಿಂದ ಮರೆಯಾಗಿ ಹೋಗ್ತಾ ಇದ್ದಾರೆ.
ಈ ಸುಂದರವಾದ ಸ್ಥಳದಲ್ಲಿ ನನ್ನ ಮನಸ್ಸು, ಹೃದಯ ಹಗುರ ಆಗಿದ ಅನುಭವ ಅನ್ನಿಸ್ತಾ ಇದೆ. ಯಾಕೆಂದರೆ ಎಷ್ಟೋ ದಿನಗಳಿಂದ, ಎಷ್ಟೋ ಜನ್ಮ ಜನ್ಮಾಂತರದಿಂದ ಯಾವುದೋ ಒಂದು ಅತೃಪ್ತಿ, ಅಸಂತುಷ್ಟತೆ ಹೊರೆಯ ರೂಪದಲ್ಲಿತ್ತು. ಇಂದು ಕ್ಷಮೆಯನ್ನು ಕೇಳೋದ್ರ ಮೂಲಕ, ಕ್ಷಮೆಯನ್ನು ನೀಡೋದ್ರ ಮೂಲಕ ಆ ಹೊರೆಯನ್ನು ನಾನು ಹೊರ ಹಾಕಿದ್ದೇನೆ, ಬಿಟ್ಟು ಬಿಟ್ಟಿದ್ದೇನೆ. ಈ ಒಂದು ಅವಕಾಶಕ್ಕಾಗಿ ಆ ಪರಂಪಿತ ಪರಮಾತ್ಮನಿಗೆ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಆ ಸ್ಥಳದಿಂದ ಮತ್ತೆ ನಾನಿರುವಂಥ ಸ್ಥಳಕ್ಕೆ ನನ್ನ ಗಮನವನ್ನು ತರ್ತಾ ಇದ್ದೇನೆ. ಬಹಳ ಹಗುರತೆಯ ಒಂದು ತಿಳುವಳಿಕೆಯ ಶಾಂತತೆಯ ಅನುಭವ ಮಾಡ್ತಾ ಇದ್ದೇನೆ. ಓಂ ಶಾಂತಿ.